ಹಲೋ ವೀಕ್ಷಕರೇ, ನಮಸ್ಕಾರ. ಇವತ್ತಿನ episode hyper thy thyroid. Hyper thyroid ಅಂದರೆ ಅವ್ರ ಬಾಡಿ ಸಣ್ಣಾಗಿರ್ತಾರೆ, ಅವರಿಗೆ ಹೈಪರ್ ಥೈರಾಯ್ಡ್ ಅಂತ ಬರುತ್ತೆ. ಬಾಡಿ ಯಾರು ಸಣ್ಣ ಅವರಿಗೆ ಹೈಪರ್ ಥೈರಾಯ್ಡ್ ಅಂತ ಆಗುತ್ತೆ. ಹೈಪರ್ ಥೈರಾಯ್ಡ್ ಅಂದರೆ ಅವ್ರ ಬಾಡಿ ಸಹ ವೀಕ್ನೆಸ್ ಇರ್ತಾರೆ, ಅವರಿಗೆ ಹೈಪರ್ thyroid ಹೈಪರ್ thyroid ಬರುತ್ತೆ. ಅದಕ್ಕೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಐದು ಕಲರ್ ಬೇಕು. ಒಂದು dark green, pink, sky blue, red ಮತ್ತು ಪರ್ಪಲ್. ಈ ಐದು ಕಲರಿಂದ ಹೈಪರ್ ಥೈರಾಯ್ಡನ್ನು ಕಡಿಮೆ ಮಾಡ್ಬೋದು. ಫಸ್ಟು ಡಾರ್ಕ್ ಬ್ಲೂ. ನಿಮ್ಮ ಎಡಗೈ ಎಡಗೈ ತೋರ್ಬೆರಳು ನಿಮ್ಮ ಎಡಗೈ ತೋರ್ಬೆರಳು ಮೊದಲನೇ ಜಂಟಿಗೆ ಈ ಡಾರ್ಕ್ ಬ್ಲೂ ಹಾಕ್ಬೇಕು. ಈ ರೀತಿ ಈ ರೀತಿ ಈ ರೀತಿ ಸುತ್ತ ಡಾರ್ಕ್ ಬ್ಲೂ ಹಾಕ್ಬೇಕು. ನಿಮ್ಮ ಎಡಗೈಯ ತೋರ್ಬೆರಳ ಫಸ್ಟ್ ಜಂಟಿಗೆ ಡಾರ್ಕ್ ಬ್ಲೂ ಹಾಕ್ಬೇಕು. ಅದೇ ರೀತಿ ಎಡಗೈಯ ಮಧ್ಯ ಬೆರಳು ಎಡಗೈಯ ಮಧ್ಯ ಬೆರಳು ಮಿಡ್ಲ್ ಫಿಂಗರ್ ಫಸ್ಟ್ ಜಂಟಿಗೆ ಪಿಂಕ್ ಹಾಕ್ಬೇಕು. ಈ ಥರ ಫಸ್ಟ್ ಜಂಟಿಗೆ ಸುತ್ತ ಪಿಂಕ್, ಈ ರೀತಿ ಪಿಂಕ್ ಹಾಕ್ಬೇಕು. ಹಿಂಗೆ ಫಸ್ಟ್ ಜಂಟಿಗೆ ಪಿಂಕ್. ಅದೇ ರೀತಿ ಎಡಗೈ ಉಂಗುರ ಬೆರಳಿಗೆ ರೆಡ್ಡು. ಇದೇ ನಿಮ್ಮ ಎಡಗೈ ರಿಂಗ್ ಫಿಂಗರ್ ಫಸ್ಟ್ ಜಂಟಿಗೆ ರೆಡ್ಡು ಸುತ್ತ ಈ ರೀತಿ ಫಸ್ಟ್ ಜಂಟಿಗೆ ರೆಡ್ ಹಾಕ್ಬೇಕು. ಅದೇ ರೀತಿ ನಿಮ್ಮ ಎಡಗೈಯ ಕಿರುಬೆರಳು, ಎಡಗೈ ಕಿರುಬೆರಳು, ಇದೇ ಎಡಗೈ ನಿಮ್ಮ ಕಿರುಬೆರಳು ಜಂಟಿಗೆ ಸ್ಕೈ ಬ್ಲೂ ಹಾಕ್ಬೇಕು ಫಸ್ಟ್ ಜಂಟಿಗೆ. ಈ ರೀತಿ ಸ್ಕೈ ಬ್ಲೂ. ಅದೇ ರೀತಿ ನಿಮ್ಮ ಬಲಗೈ ಕಿರುಬೆರಳು ಫಸ್ಟ್ ಜಂಟಿಗೆ ಪರ್ಪಲ್, ಬಲಗೈ ಕಿರುಬೆರಳು ಫಸ್ಟ್ ಜಂಟಿಗೆ ಪರ್ಪಲ್ ಹಾಕ್ಬೇಕು. ಈ ರೀತಿ ಐದು ಕಲರು ಐದು ಬೆರಳಿಗೆ ಹಾಕ್ಬೇಕು. ಫಸ್ಟು ನಿಮ್ಮ ಎಡಗೈ ತೋರುಬೆರಳು ಫಸ್ಟ್ ಜಂಟಿಗೆ ಎಡಗೈ ತೋರುಬೆರಳು ಫಸ್ಟ್ ಜಂಟಿಗೆ ಗ್ರೀನ್ ಹಾಕ್ಬೇಕು, ಡಾರ್ಕ್ ಗ್ರೀನ್.
ಡಾರ್ಕ್ ಗ್ರೀನ್ ಹಾಕ್ಬೇಕು ಫಸ್ಟ್ ಜಾಯಿಂಟಿಗೆ. ಅದೇ ರೀತಿ ನಿಮ್ಮ ಮಧ್ಯ ಬೆರಳು ಫಸ್ಟ್ ಜಾಯಿಂಟಿಗೆ ಪಿಂಕ್ ಒಂದು ರೌಂಡ್ ಹಾಕ್ಬೇಕು. ಅದೇ ರೀತಿ ನಿಮ್ಮ ಎಡಗೈ ಉಂಗುರದ ಬೆರಳು ಫಸ್ಟ್ ಜಾಯಿಂಟಿಗೆ ರೆಡ್. ಅದೇ ನಿಮ್ಮ ಎಡಗೈ ಸ್ಮಾಲ್ ಫಿಂಗರ್ ಕಿರುಬೆರಳು ಫಸ್ಟ್ ಜಾಯಿಂಟಿಗೆ ಸ್ಕೈ ಬ್ಲೂ. ಅದೇ ನಿಮ್ಮ ಬಲಗೈ ಕಿರುಬೆರಳ ಫಸ್ಟ್ ಜಾಯಿಂಟಿಗೆ ಪರ್ಪಲ್. ಇಷ್ಟು ಕಲರ್, ಐದು ಕಲರು ಇದು ಕರೆಕ್ಟಾಗಿ ಡೈಲಿ ಹಾಕ್ತಾ ಬರಬೇಕು. ಇದು ಹಾಕಿದಾಗ ಎರಡರಿಂದ ಮೂರು ಅವರ್ ಇರಬೇಕು. ಇದು ಕಂಟಿನ್ಯೂ ಆಗಿ ಒಂದು ತಿಂಗಳು ಹಾಕಿದರೆ ನಿಮ್ಮ ಹೈಪರ್ ಥೈರಾಯ್ಡು ಸಂಪೂರ್ಣವಾಗಿ ನಾರ್ಮಲ್ ಆಗುತ್ತೆ, ಜೀರೋಕ್ಕೆ ಬರುತ್ತೆ. ಒಂದು ತಿಂಗಳು ಹಾಕಿ ಟೆಸ್ಟ್ ಮಾಡಿ, ಥೈರಾಯ್ಡು ಸಂಪೂರ್ಣವಾಗಿ ನಾರ್ಮಲ್ ಆಗಿರುತ್ತೆ. ಇದು ಈ ಕಲರ್ ಹಾಕಿದ ಬಳಿಕ ಎರಡರಿಂದ ಮೂರು ಅವರ್ ಇರಬೇಕು. ಎರಡರಿಂದ ಮೂರು ಅವರ್ ಇದ್ದರೆ ಅದು ಕೆಲಸ ಕರೆಕ್ಟಾಗಿ ಮಾಡುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.